ತಮಿಳುನಾಡಿನಲ್ಲಿ ಎಲ್ಲರೂ.
ಈಗ ನಿಮ್ ಫ್ರೆಂಡ್ ಅಲ್ಲ ಸರ್ ಅವರು, ಇಂಡಿಯಾ ಪಾರ್ಟ್ನರ್ ಅಲ್ಲ ಈಗ.
ಆಯ್ತಪ್ಪ, ಗೋವಾದವರು ನಿಮ್ ಫ್ರೆಂಡು ಹೇಳ್ ಮತ್ತೆ ಹೋಗಿ.
ಅಲ್ಲ, ಈಗ ಮನೆ
ಗೋವಾದವ್ರು ನಿಮ್ ಫ್ರೆಂಡು, ಮಾದಾಯಿಗೆ ಯಾಕೆ ವಿರೋಧ ಮಾಡ್ತೀರಿ ಅಂತ ಹೇಳ್ರಿ ಹೋಗಿ.
ಅಲ್ಲಲ್ಲ ಸರ್, ಈಗ ನೀವು ಮೇಕೆದಾಟು ಬಗ್ಗೆ ಮಾತಾಡ್ತಾ ಇದ್ದಾರೆ, ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಪಕ್ಕದಲ್ಲಿ ಪಾದಯಾತ್ರೆ ಮಾಡಿದವ್ರು ಪಕ್ಕದಲ್ಲಿ ಕೂತವ್ರೆ, ನಮ್ಗೆ ಅಧಿಕಾರ ಕೊಡಿ, ನಾವು ಮೇಕೆದಾಟು ಜಾರಿಗೆ ತರ್ತೀನಿ ಅಂದ್ರು.
ಅಲ್ಲ, ಮೇದ ಮೇಕೆ ಈಗ ಮೇಕೆ ದಾಟಲ್ಲ, ಮಹದಾಯಿ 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 ಯೋಜನೆನ ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ನಿಯೋಗ ಕರ್ಕೊಂಡು ಹೋಗಿದ್ದೆ, ಅವರು ಇಂಟರ್ಫಿಯರ್ ಆಗಲ್ಲ ಅಂತಂದ್ಬಿಟ್ರು.
ಹೇಳ್ಬಿಟ್ಟು ಮೇಕೆದಾಟು ನಮ್ಗೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ. ಹೋಟ್ಲಲ್ಲಿ ಅವರು ಊಟ ಹಾಕ್ಸಿದ್ರ, ನೀವು ಹೋಗಿ ಅಲ್ಲಿ ಊಟ ಮಾಡಿ ಸಂಧಾನ ಮಾಡ್ಕೊ ಬರ್ಬೋದಾಯ್ತು.
ಈಗ ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲಪ್ಪ, ನಮ್ ಫ್ರೆಂಡ್ ನಮ್ ಫ್ರೆಂಡ್ ಅಲ್ಲ ಅವರು, ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲ. ಹೇಳಿ ಅವ್ರಿಗೆ, ಹೋಗಿ ಹೇಳಿ ಅವ್ರಿಗೆ ವಿರೋಧ ಮಾಡಬೇಡಿ ಅಂತ ಹೇಳ್ರಿ ಮಹದಾಯಿಗೆ ಹೇಳಿ.
ಇವತ್ತಿಗೂ ನೀರು ಹೋಗ್ತಾನೆ ಇದೆ, ಇವತ್ತಿಗೂ ಕಾವೇರಿ ನೀರೆಲ್ಲ ಹೋಗ್ತಾನೆ ಇದೆ. ಇವಾಗ ಮೇಕೆದಾಟು, ಇವಾಗ ಪಾದಯಾತ್ರೆ ಮಾಡುವಾಗ ಯಾಕೆ ಯೋಚನೆ ಮಾಡ್ಲಿಲ್ಲ ನೀವು?
ಏ ಸುಮ್ಮನೆ ಅಶೋಕ್ ಅವರೇ, ನಿಮ್ಮವರೇ ಮುಖ್ಯಮಂತ್ರಿ, ಬಿಜೆಪಿಯವರೇ ಮುಖ್ಯಮಂತ್ರಿ.
ಈಗ ಎರಡೂ ಕಡೆ ನೀವೇ ಇದ್ದೀರಲ್ಲ, ಎರಡೂ ಕಡೆ ಅಲ್ಲೂ ಮುಖ್ಯಮಂತ್ರಿ ಇಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದೀರಾ ಅಂತ ಜನ ಕೇಳ್ತಾರೆ.
ಕುಡಿಯ ನೀರಿನ ಯೋಜನೆ ಮಹದಾಯಿ, ನೀರಾವರಿ ಯೋಜನೆ ಅಲ್ಲ.
ಅಲ್ಲೂ ನೀವೇ ಇಲ್ಲೂ ನೀವೇ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್.
ಎಲ್ಲಿ?
ಈಗ ಹೋಗಿ ಮಾತಾ ಬಿಡಿ, ಮೇಕೆದಾಟಿಗೆ ಸಂಬಂಧಪಟ್ಟಿದ್ದು ಹೇಳಿ ಸರ್.
ಅಲ್ಲಿ ಗೋವಾದಲ್ಲಿ ನೀವೇ ಬಿಜೆಪಿಯವರೇ, ಇಲ್ಲೂ ಬಿಜೆಪಿಯವರೇ, ಅಲ್ಲೂ ಬಿಜೆ ನೀವು ಬಿಜೆಪಿಯವರೇ, ಅವರು ಬಿಜೆಪಿಯವರೇ.
ಗೋವಾದ್ ಬಂದಾಗ ಗೋವಾ ಮಾತಾಡೋಣ, ಮೇಕೆದಾಟಿಂದ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಅಲ್ಲಿ ಏನ್ ಮಾಡಿದ್ರಿ ಅಂತ ಹೇಳಿ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರ ಹೇಳಿದ್ರೇನ್ರಿ?
ಹಾ
ಸುಮ್ನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ,
ನಮಗೂ ಡಿ ಎಂ ಕೆ ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹೇಳಿ ಬುದ್ಧಿವಾದ ಅವ್ರಿಗೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ.
ನೀವು ಹೇಳಿ ಬಿಜೆಪಿ ಗೋವಾದವ್ರಿಗೆ,
ಇಲ್ಲ, ನೀವು
ಹೇಳಿ, ನಾನು
ಗೋವಾದವ್ರಿಗೆ
ಹೇಳ್ಬೇಕಲ್ಲ
ಮಾತಾಡಿ
ಮೊದಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ ಇವ್ರಿಗೆ ಹೇಳೋಣ.
ಗೋವಾದವರಿಗೆ, ಅಶೋಕ್ ಅವರೇ, ಗೋವಾದವ್ರಿಗೆ ಹೇಳ್ಬೇಕಲ್ಲ.
ಅಲ್ಲ, ಗೋವಾ ವಿಚಾರ ಬಂದಾಗ ಮಾತಾಡೋಣ.
ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ಹೇಳ್ರಿ, ನಿಮ್ಮ chief minister D Stalin is not our man, is not a Congress man, whereas the Goa chief minister is a B J P man.
ಮೇಕೆದಾಟು ಹೇಳಿದ್ ನೀವು, ಇವಾಗ ಮೇಕೆದಾಟು ಬಗ್ಗೆ ಹೇಳಿದ್ ನೀವು. ಪಾದಯಾತ್ರೆ ಮಾಡಿದ್ರಲ್ಲ ಹತ್ತು ದಿನ, ನೀವು ಹತ್ತು ದಿನ ಪಾದಯಾತ್ರೆ ಮಾಡಿದ್ರಿ, ಏನ್ ಉಪಯೋಗ ಬಂತು? Political padayatra,
Please tell him,
ಅಲ್ರಿ ಅಧ್ಯಕ್ಷರೇ, ಅವ್ರು ಅವ್ರ
ಪೊಲಿಟಿಕಲ್ ಪೊಲಿಟಿಕಲ್ ಪಾದಯಾತ್ರೆ.
please tell him.
ತಮಿಳ್ನಾಡು ರಾಜಕೀಯ ಮಾಡ್ತಾರೆ, ಗೋವಾದವ್ರು ಅವ್ರು
ಅದು ಬಿಟ್ಟು ಸುಮ್ಮನೆ ಏನೋ ಕತೆ ಹೇಳ್ಬೇಕು ಪ್ರಯತ್ನ.
ಸರ್ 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 ಒಂದ್ ನಿಮಿಷ.
ರಾಜ್ಯದ ರಾಜಕೀಯ ಮಾಡ್ತಾರೆ.
ಅದು ವಿರೋಧ ಪಕ್ಷ ನಾಯಕರ ಸನ್ಮಾನ್ಯ ಅಧ್ಯಕ್ಷರೇ, ಮೇಕೆದಾಟು ವಿಚಾರದಲ್ಲಿ ಮಾನ್ಯ ವಿರೋಧ ಪಕ್ಷ ನಾಯಕರೇ, ಸುಪ್ರೀಂ ಕೋರ್ಟ್ ಒಂದ್ ನಿಮಿಷ ಪ್ಲೀಸ್ ಕೇಳಿರಿ.
ಅಲ್ಲ, ಉತ್ತರ karnataka ಚರ್ಚೆ,
You should be educated, you should learn, understand.
ನಾವು ನೀವು ಉತ್ತರ karnataka ದವರು, ಮತ್ತೆ ದಿಕ್ಕು ತಪ್ಪಾತೈತಿ.
I tell you. ಸನ್ಮಾನ್ಯ ಅಧ್ಯಕ್ಷರೇ, ಅದು ಬೇರೆ, ಕೃಷ್ಣ ಬೇರೆ, ಇದು ನಾನು ಮಾತಾಡ್ತಾ ಇಲ್ಲಿ.
ಉತ್ತರ karnataka ಚರ್ಚೆ ಮಾಡೋಣ, ಉತ್ತರ karnataka ಚರ್ಚೆ ಮಾಡೋಣ.
ಸನ್ಮಾನ್ಯ ಅಧ್ಯಕ್ಷರೇ ಕೇಳಿ ಪಾ ಪ್ಲೀಸ್.